ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಶರಣ ತಂದೆ ತಾಯಿಗಳೇ, ತಮ್ಮೆಲ್ಲರಿಗೂ ಕೂಡ ಶರಣೋ ಶಿವಶರಣಾರ್ಥಿಗಳು. ನನ್ನ ಪರಿಸ್ಥಿತಿ ಹೆಂಗಾಗೈತಿ ಅಂತಂದ್ರೆ, ಈಗ ಸದ್ಯ ದೇವಸ್ಥಾನದಲ್ಲಿರೋದು ಗಂಟೆ, ಮರಳ್ಗಾಡ್ನಲ್ಲಿ ಸಿಗೋದು ಒಂಟೆ, ಟಿವಿ ನೈನ್ನಲ್ಲಿ ಬರೋದು ಹೀಗೂ ಉಂಟೆ, ನಾದ ತರಂಗ ಕೇಳಿದ ಬಳಿಕ ನಾನು ಮಾತಾಡೋದು ಉಂಟೆ ಅಂತಕ್ಕಂಥ ಪರಿಸ್ಥಿತಿ ಒಳಗಡೆ ನಾನು ಸಿಗಾಕೊಂಡಿದ್ದೀನಿ. ಕಾರಣ ಏನು ಅಂತಂದ್ರೆ, ಬಹಳಷ್ಟು ಸಂಗೀತದೊಂದಿಗೆ ನಾವೆಲ್ಲರೂ ಕೂಡ ಸಮ್ಮಿಲನಗೊಂಡಿದ್ದೇವೆ. ನಾವೆಲ್ಲ ಗಮನಿಸಬೇಕು, ನಾಡಿನೊಳಗಡೆ ಬಹಳಷ್ಟು ಜಾತ್ರೆಗಳದಾವ. ನಿಮಗ ಜಾತ್ರೆ ಬಗ್ಗೆ ಒಂದೇ ಮಾತು ಹೇಳೋದಾಯ್ತು ಅಂತಂತಂದ್ರೆ, ಕಾರಣ ಬಹಳಷ್ಟು ಜನ ಪರಮ ಪೂಜ್ಯರು ನಮ್ಗೆಲ್ಲರಿಗೂ ಆಶೀರ್ವಚನ ದಯಪಾಲಿಸೋರಿದ್ದಾರೆ. ಅದರೆಲ್ಲದರೊಟ್ಟಿಗೆನೆ ನಾವೆಲ್ಲ ಇವತ್ತು ಕಿವಿಯಾಗ್ತಿರೋದು, ನಾವೆಲ್ಲ ಇಷ್ಟೆಲ್ಲ ಸಮಾಧಾನವಾಗಿ ಕುತ್ಕೊಂಡಿರೋದು ಏನಕ್ಕೆ ಅಂತಂದ್ರೆ, ಅಭಿನವ ಗವಿಸಿದ್ಧ ಮಹಾಸ್ವಾಮಿಗಳವರು ನಮಗೆ ಆಶೀರ್ವಚನ ಮಾಡ್ತಿದ್ದಾರೆ ಅಂತಕ್ಕಂಥದಕ್ಕೋಸ್ಕರ ನಾವೆಲ್ಲರೂ ಕೂಡ ಕಾಯ್ಕೊಂಡು ಕುತ್ಕೊಂಡಿರೋದ್ರವಾಗಿ ಬಹಳ ಜನ ಹಳ್ಳಿಯಿಂದ ಡೆಲ್ಲಿಗೆ ಹೋಗೋರು ಅದಾರ, ಹಳ್ಳಿಯಿಂದ ದಿಲ್ಲಿಗೆ ಹೋಗೋರು ಅದಾರ. ಸತ್ತ ಬಳಿಕ ಎಲ್ಲಾರು ಯಾತ್ರ ಇಲ್ಲ, ಹ್ಮ್ ಗಪ್ಪ ಕೂತಿರಲ್ಲ. ಸತ್ತ ಬಳಿಕ ಸ್ವರ್ಗಕ್ಕ ಏನೋ ಮಾರ, ಒಂದಿಟ್ಟು ಮಂದಿ ಸ್ವರ್ಗ ಹತ್ತೀರಿ, ಒಂದಿಟ್ಟು ಮಂದಿ ನರಕ ಅಂತತಿ, ನಡಕಿದ್ದವು ಎದಕ್ಕೂ ಇಲ್ಲ ಅನ್ನಕತ್ತವ. ಇಟ್ಟು ಮಂದಿನ ಕಳಿಸಿ ಬಂದಿರಲ್ಲ ನೀವು. ಯಾರು ನಿಮ್ಮ ಕೊಪ್ಪಳಕ್ಕ ಪತ್ರ ಹಾಕ್ಯಾರೇನ? ನಾನು ಸ್ವರ್ಗ ಮುಟ್ಟಲ್ಲ, ಪತ್ರದ ಕಾಲ ಇಲ್ಲ ಬಿಡ್ರಿ. ಈಗ ಸದ್ದ ವಾಟ್ಸಪ್ ಮಾಡ್ಯಾರೇನ್ ಯಾರ? ಅಟ್ಲೀಸ್ಟ್ ಮೇಲ್ ಕಳಿಸ್ಯಾರೇನ್ ನಾನು ಸ್ವರ್ಗಕ್ಕೆ I reached heaven safely ಅಥವಾ I reached hell safely ಅಂತ ಯಾರ ಕಳಿಸ್ಯಾರ? ನಾನು ಸ್ವರ್ಗ ಮುಟ್ಟೆ ನರಕ ಮುಟ್ಟೇನ ಅಂತೇಳಿ? ಇಲ್ಲ ಇಲ್ಲ. ನಾನು ಹೇಳಕ್ ಹೊರಟಿರೋ ಮಾತೇನು ಅಂತಂತಂದ್ರೆ, ಹಳ್ಳಿಯಿಂದ ಡಿಲ್ಲಿಗೆ ಹೋಗೋರು ಬಹಳ ಜನ ಅದಾರ ಕರೆ, ಆದ್ರೆ ಡಿಲ್ಲಿನ ಹಳ್ಳಿಗೆ ತರಿಸೋ ಮಂದಿ ಬಹಳ ಜನ ಕಡಿಮೆ ಅದಾರ. ಹಂಗ ಸತ್ತ ಬಳಿಕ ಸ್ವರ್ಗಕ್ಕೆ ಹೋಗ್ತೀನಿ ಅಂತ ಅನ್ನೋ ಮಂದಿ ಬಹಳ ಜನ ಅದಾರ ಖರೆ, ಆದ್ರೆ ಸ್ವರ್ಗನ ಧರೆಗೆ ತಂದಿರ್ತಕ್ಕಂಥ ಒಂದು ಅಪರೂಪದ ಜಾತ್ರೆ ಅಂದ್ರೆ ಅದು ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಅಂತಕ್ಕಂಥ ಮಾತನ್ನ. ಕಾರಣ ಏನು ಅಂತಂದ್ರೆ, ಒಂದು ಕಾಲ ಇತ್ತಂತೆ, ಆ ಕಾಲದೊಳಗಡೆ ಎಲ್ಲ ಹಾದಿಗಳು ಎಲ್ಲಿಗೆ ಅಂತ ಕೇಳಿದಿವಿ ಅಂದ್ರೆ, ಹನ್ನೆರಡನೇ ಶತಮಾನದ ಈ ಜಗತ್ತಿನ ಪ್ರತಿಯೊಂದು ಹಾದಿಗಳು ಎಲ್ಲಿಗೆ ಅಂತ ಕೇಳಿದ್ರೆ ಎಲ್ಲ ಹಾದಿಗಳು ಕಲ್ಯಾಣದಲ್ಲಿಗೆ ಅಂತ ಹೇಳ್ತಿದ್ವಂತೆ. ಅದಾದ ಬಳಿಕ ಒಂದು ಫ್ಯಾಷನ್ ಯುಗ ಬರುತ್ತೆ. ಆ ಸಂದರ್ಭದಲ್ಲಿ ಎಲ್ಲ ಹಾದಿಗಳು ಎಲ್ಲಿಗೆ ಅಂತಂದ್ರೆ ಪ್ಯಾರಿಸ್ ಕಡೆಗೆ ಅಂದ್ರಂತೆ. ಎರಡ್ ಸಾವಿರದ ಹತ್ತೊಂಬತ್ತರ ಎಲ್ಲ ಹಾದಿಗಳು ಎಲ್ಲಿಗೆ ಅಂದ್ರೆ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ ಎಲ್ಲಿಗೆ ಅಂತಕ್ಕಂಥ ಮಾತು ಸತ್ಯ ಆಗ್ತಾ ಇದೆ. ನಿಮ್ಮನ್ನೆಲ್ಲಾ ನೋಡಾಕತ್ತೀವಿ ನಾವಿಲ್ಲಿ ಮ್ಯಾಲ ಕುತ್ಕೊಂಡವ್ರು ಅಂತಂತಂದ್ರ, ನೀವು ನಮ್ಗೆ ಯಾರು ಮನುಷ್ಯರ ಕಣ್ಣಂಗ ಕಾಣಕತ್ತಿಲ್ಲ ನಮಗ್ ನೀವು. ಅಲ್ಲ, ಮತ್ ಬೇರೆ ತಿಳ್ಕೊಳಕ್ ಹೋಗ್ಬೇಡ್ರಿ. ಹೆಂಗೆ ಕಾಣಕತ್ತೀರಿ ಅಂತಂದ್ರೆ, ಆಕಾಶದೊಳಗಡೆ ಬೆಳ್ಳಕ್ಕೆ ಹಿಂಡ ಹಾರಿ ಹೊಂಟಾಗ ಹೆಂಗ ಕಾಣತತ್ತಲ್ಲ ಹಂಗ ಕಾಣಕತ್ತೀರಿ ನೀವೆಲ್ಲರೂ ಕೂಡ. ಉತ್ತರ ಭಾರತದೊಳಗಡೆ ನಡೆದೈತಿ ಕುಂಭಮೇಳ, ಹಂಗ ನಮ್ಮ ಕರ್ನಾಟಕದೊಳಗಡೆ ಕುಂಭಮೇಳ ಅಂತಂದ್ರೆ ಗವಿಸಿದ್ದೇಶ್ವರ ಜಾತ್ರೆ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದ. ಅಂತ ಅಪರೂಪದ ಸಮಾರಂಭದಲ್ಲಿ ಭಾಗವಹಿಸಿದ್ದೇವೆ. ಅದರೊಟ್ಟಿಗೆ ಇವತ್ತಿನ ವಿಷಯ ಏನು ಅಂತಂದ್ರೆ ಭಕ್ತ ಹಿತಚಿಂತನಾ ಶಿಬಿರ, ಭಕ್ತ ಹಿತಚಿಂತನಾ ಸಭೆ. ನೋಡ್ರಿ, ನಾವು ಬಹಳ ಧಾರ್ಮಿಕ ಸಮಾರಂಭದಲ್ಲಿ ಭಾಗವಹಿಸಿರ್ತೇವೆ. ಧರ್ಮ ಜಾಗೃತಿ ಇರ್ತದ, ಧರ್ಮ ಚಿಂತನ ಇರ್ತದ, ಮತ್ತೊಂದಿರ್ತದ, ಮಗದೊಂದಿರ್ತದ. ಆದ್ರೆ ಕರ್ನಾಟಕದ ಆಧ್ಯಾತ್ಮದ ಇತಿಹಾಸದೊಳಗಡೆ ಭಕ್ತ ಹಿತಚಿಂತನ ಸಭೆ ಮಾಡಿರ್ತಕ್ಕಂಥ ಒಂದು ಮಹತ್ವದ ಜಾತ್ರೆ ಅಂತ ಕೊಪ್ಪಳದ ಗವಿಸಿದ್ದೇಶ್ವರ ಜಾತ್ರೆ. ಇಲ್ಲಿ ಭಕ್ತ ಹಿತಚಿಂತನ ಅಂತಂದ್ರೆ ಏನು ಅಂತಂದ್ರೆ, ನೀವು ಹಿತವಾಗಿರ್ಬೇಕು. ನೀವು ಹಿತವಾಗಿರ್ಬೇಕು ಅಂತಂದ್ರ ಹೆಂಗ್ ಬದುಕಬೇಕು ಅಂತಂದ್ರೆ ಮಿತವಾಗಿ ಬದುಕಬೇಕು. ತಿಳಿತೈತಲ್ಲ?
ಮಿತವಾಗಿ ಅಂತಂತಂದ್ರೆ ಮೆತ್ತಗೆ ಬದುಕೋದಲ್ಲ, ಯಾವ್ದು ಅಸ್ಥಿರ ಐತಲ್ಲ ಅದನ್ನ ಅರ್ಥ ಮಾಡ್ಕೊಂಡು ಮಿತವಾಗಿ ಬದುಕೋದು. ಹೌದಲ್ಲ? ಅಸ್ಥಿರ ಯಾವ್ದೈತಿ? ಎಲ್ಲ ಐತೆ ಅಸ್ಥಿರ. ಅಸ್ಥಿರಂ ಜೀವಿತಂ ಲೋಕೆ ಅಸ್ಥಿರಂ ಧನ ಯೌವನಂ ಅಸ್ಥಿರಂ ಪುತ್ರ ಧಾರಾದ್ಯ ಧರ್ಮಕೀರ್ತಿ ದ್ವಯಂ ಸ್ಥಿರಂ ಅಂತ ಹೇಳ್ತಾರೆ. ಇಲ್ಲಿ ಹಿತಚಿಂತನ ಅನ್ನೋದು ಮುಖ್ಯ ಉದ್ದೇಶ ಏನು ಅಂತಂದ್ರೆ ಜಗದ್ಗುರು ಮಹಾಸನ್ನಿಧಿಯವ್ರದ್ದು ಭಕ್ತರ ಹಿತವಾಗಿರ್ಬೇಕು. ಭಕ್ತರ ಮೇಲೆ ಎಷ್ಟ್ ಪ್ರೇಮ ಅಂತಂದ್ರೆ ಮಧ್ಯಾಹ್ನದ ಸಮಯದೊಳಗಡೆ ಪರಮ ಪೂಜ್ಯರು ಪೂಜಾಕ್ ಸಂದ ಬಂದಿರತಕ್ಕಂಥ ಸಂದರ್ಭದೊಳಗಡೆ ಹಿರೇನಾಗವ ಪರಮ ಪೂಜ್ಯರು, ಬಾಗೇವಾಡಿಯ ಪರಮ ಪೂಜ್ಯರು ಗುರುಗಳನ್ನ ಭೇಟಿ ಮಾಡಕ್ ಹೋಗಿರ್ತಕ್ಕಂಥ ಸಂದರ್ಭದೊಳಗಡೆ ಅವರೊಂದಿಗೆ ನಾನು ಹೋದಾಗ ಸಹಜ ಹಂಗ ಕೇಳಿದೆ. ಏನು ಅಂತ ಕೇಳಿದೆ ಅಂತಂದ್ರೆ ಅಜ್ಜರ ಭಕ್ತ ಹಿತಚಿಂತನ ಅಂತೀರಲ್ ರಜರ, ಇದ್ರಾಗಿನ ವಿಶೇಷತೆ ಏನು ಅಂತಂದಾಗ ಅವ್ರು ಒಂದೇ ಮಾತು ಹೇಳಿದ್ರು. ಗುರುಗಳು ಏನು ಹೇಳಿದ್ರು ಅಂತಂದ್ರೆ, ನೋಡ್ರಿ ದೇವ್ರು, ನೋಡ್ರಿ ಮರಿದೇವ್ರು, ಈ ಜಗತ್ತಿನೊಳಗಡೆ ಬಹಳ ಜನ ಗವಿಸಿದ್ದೇಶನ ಕಾಣಕ ಮಠಕ್ಕೆ ಬರ್ತಾರ, ಎಲ್ಲಾರು ಭಕ್ತರ ಅಂತಾರೆ ಏನಂತ, ನಮಗ ಅಭಿನವ ಗವಿಸಿದ್ದೇಶ ಅಂತಂದ್ರೆ ನೀವ ಗವಿಸಿದ್ದೇಶ ಇದ್ದಂಗ ಅಂತಾರ. ಆದ್ರೆ ನಾನು ಗವಿಸಿದ್ದೇಶನ ಎಲ್ಲಿ ಕಾಣ್ತೀನಿ ಅಂತಂದ್ರೆ ನನ್ನೆಲ್ಲ ಭಕ್ತರ ಹೃದಯದೊಳಗಡೆ ಕಾಣ್ತೀನಿ ಅಂತ ಹೇಳಿದ್ರು. ಅದೇ ಒಂದು ಕಾರಣಕ್ಕೋಸ್ಕರ ನಿನ್ನೆ ದಿನ ತಾವೆಲ್ಲರೂ ನೋಡಿದೀರಾ, ಮಹಾರಥೋತ್ಸವದ ಸಂದರ್ಭದೊಳಗಡೆ ಎರಡೂ ಸೈಡ್ ನಿಂತಿರ್ತಕ್ಕಂಥ ಭಕ್ತರಿಗೆ ಕರಮುಗಿದು ಜಾತ್ರೆ ಮಾಡಿರ್ತಕ್ಕಂಥ ಒಬ್ಬ ಭಕ್ತ ಸ್ವಾಮಿಗಳು ಅಂತಂದ್ರೆ ನಮ್ಮ ಜಗದ್ಗುರು ಮಹಾಸನ್ನಿಧಿಯವರು. ಹಿಂಗಾಗಿ ಭಕ್ತ ಹಿತಚಿಂತನ ಅಂದ್ರೆ ನೀವು ಹಿತವಾಗಿರ್ಬೇಕು. ನೀವು ಹಿತವಾಗಿರ್ಬೇಕು ಅಂತಂದ್ರೆ ಮಿತವಾಗಿ ಗಳಿಸ್ಬೇಕು. ಯಾವಾಗ ಕರಿತಾನಲ್ಲ ಯಾರು ನಿಮ್ ಮೊಬೈಲ್ ಕರೆದಾಗ ಎದ್ದು ಹೋಗೋದಲ್ಲ, ಮ್ಯಾಲ ಒಬ್ಬ ಕರಿತಾನ, ಅವ ಕರೆದಾಗ ಎಲ್ಲ ಬಿಟ್ಟು ಹೋಗ್ಬೇಕು. ಅದ ಹಿತಚಿಂತನ. ಹಿತವಾಗಿ ಬದುಕೋದು ಅಂತಂದ್ರೆ ಹಿತಚಿಂತನ ಅಂತಂದ್ರೆ ಗುರುಗಳು ನೀವು ಮಿತವಾಗಿರ್ರಿ ಅಂತಂದ್ರೆ. ಅದೊಂದು ಮಾತು ಹೇಳಿ ನನ್ನ ಮಾತಿಗೆ ವಿರಮಿಸ್ತೇನೆ. ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಎಲ್ಲ ಎಲ್ಲ ಸಂದರ್ಭ ನಮ್ಗೆ ಹೇಳ್ತಿರ್ತಾರೆ, ಮಿತವಾಗಿ ಹಿತವಾಗಿ ಬದುಕೋದು ಅಂತಂದ್ರೆ ಬಹಳ ರೊಕ್ಕಿದ್ದವನ್ ನೋಡಿ ಬದುಕೋದಲ್ಲ, ಯಾರಿಗೆ ನಮಗಿಂತ ಕಡಿಮೆ ಇರ್ತೈತಲ್ಲ ಅವನನ್ನು ನೋಡಿ ಬದುಕೋದು, ಅದೇ ಹಿತ ಮತ್ತು ಮಿತವಾಗಿ ಬದುಕೋದು ಅಂತಕ್ಕಂಥದ್ದು ಮಾತು. ಈಗ ಸಿಂಪಲ್ ಏನು ಅಂತಂದ್ರೆ ಜಗತ್ತುಗಳು ಹೇಳ್ತಿರ್ತಾರೆ ಒಂದು ಕತೆ, ತಾವೆಲ್ಲರೂ ಕೇಳಿ ಇರ್ತೀರ, ನೆನಪು ಮಾಡಿ ಕೊಡ್ತೇನೆ ಅಷ್ಟೇ. ಏನು ಅಂತಂದ್ರೆ ನಾವು ಹೋಗ್ತಿರ್ತಕ್ಕಂಥ ಸಂದರ್ಭದೊಳಗಡೆ ಹಿತ ಮಿತ ಬದುಕೋದು ಹೇಗೆ ಅಂತಂತಂದ್ರೆ, ನಾವು ಹೋಗ್ತಿರ್ತಕ್ಕಂಥ ಸಂದರ್ಭ ನಮ್ಮ ಹತ್ರ ಬೈಕ್ ಇತ್ತು ಅಂತಂದ್ರೆ ಕಾರ್ ಇದ್ದವನ್ ನೋಡಿ ಬದುಕೋದಲ್ಲ, ಸೈಕಲ್ ಇದ್ದವನು ನೋಡಿ ನಾವು ಬದುಕಬೇಕು. ಏನ್ ಅನ್ಕೋಬೇಕು, ನನಗೆ ಬೈಕ್ ಆದ್ರ ಕೊಟ್ಟಿಗೆ ಅವ ಪೆಡ್ಲ್ ಮಾಡ್ಕೊಂಡು ಹೋಗ್ಬೇಕಾಗ್ಯದ ಅಂತೇಳಿ ಸಂತೋಷ ಪಟ್ಕೊಂಡು ಹಿತವಾಗಿ ಬದುಕಬೇಕು. ಇನ್ಕೆ ಸ್ವಾಮಿಗಳು ನಮ್ಮ ಹತ್ರನ ಸೈಕಲ್ ಇತ್ತು ಅಂತಂತಂದ್ರೆ ಅವಾಗ ಬೈಕ್ ಇದ್ದವನ್ ನೋಡ್ಬಾರ್ದು, ಕಾರ್ ಇದ್ದವನಂತೂ ಅತ್ತಕ್ ನೋಡಕ ಹೋಗ್ಬಾರ್ದು, ತಿಳಿತಲ್ಲ? ನಡ್ಕಂತ ಹೋಗ್ತಿರ್ತಾನಲ್ಲ ಅವನು ನೋಡ್ಬೇಕು. ಸ್ವಾಮಿಗಳ ನಾವ ನಡ್ಕೊಂಡು ಹೊಂಟಿದ್ವಿ ಅಂತಂದ್ರೆ ಅವಾಗ ಏನ್ ಮಾಡ್ಬೇಕ್ರಿ? ಅವಾಗ ಏನ್ ಮಾಡ್ಬೇಕಂದ್ರೆ ಯಾವನ ಕಾಲಾಗ ಚಪ್ಪಲ್ ಇಲ್ಲಲ್ಲ ಅವನನ್ನ ನೋಡಿ ಸಂತೋಷ ಪಡ್ಬೇಕಷ್ಟ. ನನ್ನ ಕಾಲಾಗ ಚಪ್ಪಲಿ ಯಾರ ಕೊಟ್ಟಿಯ ತಂದೆ, ಅವನ ಕಾಲಾಗ ಇನ್ನೂ ಚಪ್ಪಲ್ ಇಲ್ಲ ಅಂತ. ಸ್ವಾಮಿಗಳ ನಾವ ಚಪ್ಪಲ್ ಇಲ್ಲ ಅಂದ್ರೆ ಹೆಂಗ್ ಬದುಕದ್ರಿ ಅಂತ. ಅವಾಗ ಒಂದ್ ಕಾಲ್ ಇರ್ತೈತಲ್ಲ ಆತನ ನೋಡಿ ಬದುಕಬೇಕು. ಸ್ವಾಮಿ ನಮಗ ಒಂದ್ ಕಾಲಿತ್ತು ಅಂತಂತಂದ್ರೆ ಎರಡು ಕಾಲ ಇಲ್ಲಾರ್ದವನ್ ನೋಡಿ ಬದುಕಬೇಕು. ಇನ್ನು ಎರಡು ಕಾಲಿಲ್ಲ ಅಂದ್ರೆ ಸ್ವಾಮಿ ನಾವೇನ್ ಮಾಡ್ಬೇಕು ಅಂತಂದ್ರೆ ಹೆಣ ನೋಡಿ ಬದುಕ್ಬೇಕು. ಅಟ್ಟ ನನಗಡ್ನೆ ಜೀವರ ಕೊಟ್ಟಿಯಲ್ಲ ನೀನ್ ಅಂತ ಹೇಳ್ತಿರ್ತಲ್ಲ. ಹಿಂಗ ಮಿತವಾಗಿ ಬದುಕಿದೀವಿ ಅಂತಂದ್ರೆ ಅದೇ ಭಕ್ತ ಹಿತಚಿಂತನ ಅಂತಕ್ಕಂಥ ಮಾತನ್ನ ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಕಾರಣ ಏನು ಅಂತಂತಂದ್ರೆ ಸತ್ತ ಬಳಿಕ ನಾವೇನು ಕೂಡ ಒಯ್ಯಂಗಿಲ್ಲ. ಇಟ್ಟು ಮಂದಿನ ಕಳಿಸಿ ಬಂದಿರಲ್ಲ, ಯಾರ ಒಬ್ರು ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರ ಅದು ಸ್ವರ್ಗರ ಇರ್ಲಿ ನರಕರ ಇರ್ಲಿ ಅದು ಎಲ್ಲಿಗಾರ ಯಾಕಿರ್ಲಿ, ಅಲ್ಲಿಗೆ ಹೋಗ್ಬೇಕಾದ್ರೆ ಯಾರಾದ್ರೂ ಒಂದ್ ಎಕರೆ ಜಮೀನದ ಪಾಣಿ ಒಯ್ದಾರ ಉತ್ತಾರ ಒಯ್ದಾರ ಯಾವನಾರ ಮತ್ತೆ ಯವ್ವ ಇಟ್ಟು ಮಂದಿ ಕೂಡಿರಲ್ಲ, ಬಂಗಾರ ಬಂಗಾರ ಅಂತ ಬಡದ ಬಡದ ಸಾಯ್ತಿರಲ್ಲ ನೀವೆಲ್ಲರೂ ಕೂಡ. ಹ ನೋಡ್ಬೇಕು, ಇನ್ ಕೇಸ್ ಏನಾರ ಅತ್ತಿ ಏನಾರ ತೀರ್ಕೊಂಡಿರ್ಬೇಕು, ಜಾತ್ರೆಗೆ ಬಂದು ಸ್ವಾಮಿ ಅನ್ನ ಸತ್ತದ ಮಾತಾಡ್ತಾನಲ್ಲ ಅಂತ ಅನ್ನಕ್ ಹೋಗ್ಬೇಡ್ರಿ. ಯಾಕಂದ್ರೆ ಮಾತಾಡ್ಲಿಲ್ಲ ಅಂದ್ರೆ ಅದನ್ನ ಬಿಡ್ತೈತೇನದು? ಬಿಡ್ತೈತಿ. ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನ ಬಿಡದನ್ನಕ್ಕರ, ಹಸನವಾ ತೊರೆದರೇನು ವ್ಯಸನವಾ ಮರೆತರೇನ, ಉಸಿರ ಬಿಗಿ ಹಿಡಿದರೇನ ಬಸಿರ ಕಟ್ಟಿದರೇನ, ನೆಲ ತಳವಾರನಾದರೆ ಕಳ್ಳನೆತ್ತ ಓಹನೋ ಚನ್ನಮಲ್ಲಿಕಾರ್ಜುನ ಅಂತ ಮಹಾದೇವೇಕ ನಮ್ಮನ್ನು ಪ್ರಶ್ನೆ ಮಾಡ್ತಾಳೆ. ನೆಲನೇ ನಮ್ಮನ್ನು ಕಾಯಕತೈತಿ ಅಂದ್ರೆ ಕಳ್ಳ ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಐತೆ? ಹೌದಲ್ಲ? ಅಟ್ಟಿದ್ದ ಹಳಸ್ಬೇಕ, ನೆಟ್ಟಿದ್ದ ಬೀಳ್ಬೇಕ, ಹುಟ್ಟಿದ್ದ ಹುಟ್ಟಿದ್ದ ಇದನ್ನ ಹೇಳೋ ಮಟ್ಟ ನಾ ಏನ್ ಮೈಕ್ ಬಿಡಂಗಿಲ್ಲ. ಮತ್ ನೀವು ಹೇಳಿಲ್ಲ ಅಂದ್ರೆ ಬಿಡ್ತೈತೇನ್? ನಿಮ್ಮನ್ನೆಲ್ಲ ಇಟ್ಟು ಹಾರ್ಯಾಡಿ ಮಾತಾಡಕತ್ತ ನನ್ನಾರೇನು ಬಿಡ್ತೈತ ಮಾಡಿರೇನ? ಇಲ್ಲ, ನಾವು ಒಂದಿನ ಹೋಗಬೇಕ ತಿಳಿತಿಲ್ಲ. ನಾನು ಹೇಳೋಕ್ ಹೊರಟಿರೋ ವಿಷಯ ಏನು ಅಂತಂದ್ರೆ, ಅಲ್ಲಿಗೆ ಹೋಗ್ತೀವಲ್ಲ, ಏನಾರು ತಗೊಂಡ್ ಹೋಗ್ತೀವೇನ? ಎಷ್ಟು ಬಡದಾಡ್ತಿರ್ತೀವಿ ಹೌದಿಲ್ಲ, ಬಂಗಾರ ಬಂಗಾರ ಅಂತ ಹೇಳಾಕತ್ತಿಲ್ಲ. ಅಪ್ಪಿ ತಪ್ಪಿ ಏನ್ರ ಹತ್ತಿನ ಜಳಕ ಮಾಡಿ ಕುಂದ್ರಿಸಿರ್ಬೇಕ ಅಲ್ಲಿ. ಮರ್ತು ನೀವೇನಾರ ಅಕ್ಕಿನ ಬೆಂಡಲ ಪೆಂಡಲ್ ಕಿವ್ಯಾಗಿರ್ತಾವಲ್ಲ ಹೋ, ಅವೇನ್ರ ಹಂಗ ಇದ್ವು ಅಂತಂದ್ರ ಅವಾಗ ಸೊಸಿದ ಆಡ್ಯಾಡಿ ಆಳದ್ ನೋಡ್ಬೇಕು ನೀವು. ಇಲ್ಲೆಲ್ಲ ಕೊಪ್ಪಳದಾಗಲ್ಲ, ಅದು ಬೇರೆ ಕಡೆ. ನೀವೆಲ್ಲ ಗುಡ್ಡಾಪುರ ದಾನಮ್ ಇದ್ದಂಗದ್ರಿ ಅವ್ವ. ನಿಮಗೇನಾರ ನಾವು ಜಾತ್ರೆಯಿಂದ ಹೊರಗೆ ಹೋಗೋದು ಕಷ್ಟ ಆಗಿತ್ತು, ಮತ್ತ ಆ ಕಡೆ ಅದ್ ಬೇರೆ ಕಡೆ ಹೇಳೋದು ಬಹಳ ದೂರ ಆ ಕಡೆ. ಹ್ಮ್ ನೀವೇನಲ್ಲ, ಇನ್ನೊಂದ್ ಎರಡ್ ತಾಸು ನೀವು ಗುಡ್ಡಾಪುರ ದಾನಮ್ ಇದ್ದಂಗ ಇರ್ತೀರಿ, ಗಪ್ ಕುಂದ್ರಿ. ಆ ಬಂಗಾರನೂ ಕೂಡ ನಾವು ಬಯಸ್ತೀವಿ, ಹೌದಲ್ಲ? ಎಲ್ಲಿ ತನ ಅಂತಂದ್ರೆ ನೀವೊಂದು ಗಮನಿಸ್ಬೇಕು, ಎಲ್ಲಾರು ನಾವೆಲ್ಲ ಅಂತ್ಯ ಸಂಸ್ಕಾರಕ್ಕೆ ಹೋಗಿರ್ತೇವೆ, ಕುಣಿ ಒಳಗಡೆ ಆ ಶವನ ಇಟ್ಟಿರ್ತಾರ. ಇಟ್ಟಿರೋ ಸಂದರ್ಭದಲ್ಲಿ ಇರ್ತಕ್ಕಂಥ ಐನೂರಲ್ಲಿ ಇರ್ತಕ್ಕಂಥ ಹಿರಿಯರು ಹೇಳ್ತಾರೆ ಏನಂತ, ಕೊನೆಯದಾಗಿ ನೋಡ್ಕೋರಿ ಅಂತ, ಹೌದಲ್ಲ? ಕೊನೆಯದಾಗಿ ಮಕ ನೋಡ್ರಿ ಅಂತನ. ಅದ್ರ ಒಳಗಡೆ ಮೀನಿಂಗ್ ಏನಂದ್ರೆ, ಏನಾರ ಬಿಟ್ಟು ಗಿಟ್ರೆ ಪಟಕ್ ನೀಗ ನೋಡ್ರಿ ಬಿಚ್ಚ ಕೊಡ್ತೀನಿ ನಿಮಗ ಅಂತ ಅರ್ಥ. ತಿಳ್ತಿಲ್ಲ? ಪರಿಸ್ಥಿತಿ ಗಂಭೀರ ಐತಿ. ಉಟ್ಕೊಂಡಿರೋ ಹಾಕೊಂಡಿರ್ತಕ್ಕಂಥ ಬಟ್ಟಿನ ಹರಿದು ಉಲ್ಟಾ ಉಡಿಸ್ತಾರ, ಹೌದಲ್ಲ? ಅಲ್ಲಿಗೆ ಹೋಗ್ಬೇಕಾರೆ ಏನು ಒಯ್ಯಂಗಿಲ್ಲ, ಎಲ್ಲ ಇಲ್ಲೇ ಬಿಟ್ಟು ಹೋಗ್ತೀವಿ. ಧನಾನಿ ಭೂಮೋ ಪಶವಶ್ಚ ಗೋಷ್ಠೆ ಭಾರ್ಯಗೃಹದ್ವಾರೆ ಜನಾಹ ಸ್ಮಶಾನೆ ದೇಹಶ್ಚಿತಾಯಾಮ್ ಪರಲೋಕ ಮಾರ್ಗೆ ಕರ್ಮಾನುಗಚ್ಚತಿ ಜೀವ ಏಕಃ ಅಂತ ಹೇಳುತ್ತೆ. ಈ ಜೀವಿ ಜೊತೆ ಬರ್ತಕ್ಕಂಥದ್ದು ಕರ್ಮ ಮಾತ್ರ. ನೀನ್ ಪುಣ್ಯ ಮಾಡಿದ್ರೆ ಪುಣ್ಯ ಬರುತ್ತೆ, ಪಾಪ ಮಾಡಿದ್ರೆ ಪಾಪ ಬರುತ್ತೆ ಬಾಂಧವರೇ. ಹೀಗಾಗಿ ನಾವು ಪುಣ್ಯ ಮಾಡ್ಬೇಕಾಗಿತ್ತು ಅಂತಂದ್ರೆ ಹಿತವಾಗಿ ಬದುಕಬೇಕು, ಮಿತವಾಗಿ ಬದುಕಬೇಕು. ಅದರೊಟ್ಟಿಗೆನೆ ನಮ್ಮೆಲ್ಲರ ಭಕ್ತರು ಹಿತವಾಗಿ ಮಿತವಾಗಿರ್ಬೇಕು ಅಂತಂದ್ರೆ ಎಲ್ಲ ಸಂಸಾರಗಳು ಸಂಸ್ಕಾರವಂತ ಸಂಸಾರ ಆಗ್ಬೇಕು ಅಂತಕ್ಕಂಥದ್ದು ಎಲ್ಲ ಸ್ವಾಮಿಗಳವರ ಕನಸಾಗಿರೋದ್ರಿಂದ ಕಾರಣ ಏನು ಅಂದ್ರೆ, ಇವತ್ತು ನಾವು ಇವತ್ತು ನೋಡ್ತಿದ್ದೇವೆ, ದೊಡ್ಡ ದೊಡ್ಡ ಕೊಲೆಗಡಕರನ್ನ ಈ ದೇಶದಲ್ಲಿ ನೋಡ್ತಿದ್ದೇವೆ. ಅದಕ್ಕೆಲ್ಲ ಕಾರಣ ಏನು ಅಂದ್ರೆ ಮನೆ ಒಳಗಡೆ ಸಂಸ್ಕಾರ ಬಹಳ ಕಡಿಮೆ ಐತಿ. ಇಟ್ಟು ಮಂದಿ ತಂದೆ ತಾಯಿ ಬಂದಿರಲ್ಲ, ಹಿಂಗ್ ಹೇಳ್ತೀನಂತ ಬೇಜಾರಾಗಕ್ ಹೋಗ್ಬೇಡ್ರಿ. ಯಾರಾದ್ರೂ ಒಬ್ಬರು ತಂದೆ ತಾಯಿ ನಿಮ್ಮ ಮಗನ ಮುಂದೆ ನಿಂದಿರ್ಸ್ಕೊಂಡು, ನಿಮ್ಮ ಮಗಳನ್ನ ಮುಂದೆ ನಿಂದಿರ್ಸ್ಕೊಂಡು ನನ್ನಂಗಾಗೋ ಮಗಳ ಅಂತ, ನನ್ನಂಗಾಗೋ ಮಗನ ಅಂತ ಯಾರ ಹೇಳಿರ ಕೈ ಹತ್ರ ನೋಡೋಣ. ಇಲ್ಲ. ಎಟ್ಟು ಒಳ್ಳೆಯವ್ರು ಎಟ್ಟು ಕೆಟ್ಟವ್ರ ನಿಮಗ್ ಪಕ್ಕ ಗೊತ್ತೈತಿ. ಮನವರಿಯದ ಕಳ್ಳತನವಿಲ್ಲ. ಸಿ ಅದ್ ಬೇಡ. ನಾವೇನ್ ಹೇಳ್ತೀವಿ ಅಂದ್ರೆ ಮಕ್ಳು, ಯಾಕಂದ್ರೆ ಆ ವಿವೇಕಾನಂದರ ಹಂಗಾಗು, ಅಣ್ಣ ಹಜಾರೆ ಹಂಗಾಗು, ಏನು ಭಗತ್ ಸಿಂಗ್ನಂಗಾಗು, ರಾಯಣ್ಣನಂಗಾಗು ಅಂತ ಹಿಂಗೆಲ್ಲ ಬೇರೆದವ್ರ ಕಲಾಂನಂಗಾಗು ಅಂತ ಹಿಂಗೆಲ್ಲ ಮಾಡೆಲ್ ಕೊಟ್ಕೊಂತ ಹೋಗ್ತೇವೆ. ಮಕ್ಕಳು ವಿಚಾರ ಮಾಡ್ತಾರೆ ಏನಂತ, ನಮ್ಮಪ್ಪ ನಮ್ಮ ಅವ್ರದ್ದು ಇವ್ರದ್ದು ಮಾಡಲ್ ತೋರ್ಸಕತ್ತನ ಅಂದ್ರೆ ನಮ್ಮಪ್ಪ ನಮ್ಮ ಒಳ್ಳೆಯವ್ರು ಹೌದೌಲ್ಲ ಅಂತ ವಿಚಾರ ಮಾಡ್ತಾರೆ. ಯಾಕಂದ್ರೆ ಫೋರ್ ಜಿ ಮಕ್ಳು ಅದಾವ, ತಿಳಿತಿಲ್ಲ ಅವು. ನಿಮಗೆ ಲ್ಯಾಂಡ್ ಲೈನ್ ಆಪರೇಟರ್ ಮಾಡಕ್ ಬರಂಗಿಲ್ಲ. ಅವಕ್ಕೆ ಇಲ್ಲಿ ನಡೆದಿರೋ ಫಂಕ್ಷನ್ ಅನ್ನ ಫೇಸ್ಬುಕ್ ಅಲ್ಲಿ ಲೈವ್, ಇನ್ಸ್ಟಾಗ್ರಾಮ್ ಅಲ್ಲಿ ಅಪ್ಲೋಡ್ ಮಾಡ್ತಕ್ಕಂಥ ಇಂಟೆಲಿಜೆಂಟ್ ಅವರೆಲ್ಲ ಇರೋದ್ರಿಂದ ಸಿ ಅವ್ರು ವಿಚಾರ ಮಾಡ್ತಾರೆ, ನಾವು ಅವ್ರದ್ದು ಇವ್ರದ್ದು ಮಾಡೆಲ್ ತೋರ್ಸೋದಕ್ಕಿಂತ ಅಪ್ಪ ಅವನೇ ಮಾಡೆಲ್ ಆಗ್ಬೇಕು ಅಂತ ಅನ್ನೋದೇ ಇವತ್ತಿನ ಭಕ್ತ ಹಿತ ಚಿಂತನ ಶಿಬಿರ ಸಭೆ ಅಂತಕ್ಕಂಥ ತಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗ್ತದೆ ಬಾಂಧವ್ರೆ. ನೀವು ಮಕ್ಳಿಗೆ ಹೇಳ್ತಿರ್ತೀರೇನಂತ, ಟಿವಿ ನೋಡ್ಬಾಡ್ರಿ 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 ಅಂತ ಹೇಳ್ತೀರಿ, ಆದ್ರೆ ನೀವು ಟಿವಿ ನೋಡ್ತಿರ್ತೀರಿ, ಹೌದಲ್ಲ? ಒಂದ್ ಮಾತು ತಿಳ್ಕೋರಿ, ನೀವು ಹೇಳ್ದಂಗ ಮಕ್ಳು ಕೇಳಂಗಿಲ್ಲ, ನೀವು ಮಾಡಿದ್ದನ್ನ ನೋಡಿ ಮಕ್ಳು ಕಲಿತಾರ. ಅದೊಂದು ಪ್ರಾಕ್ಟಿಕಲ್ ತೋರಿಸ್ತೀನಿ ನಿಮಗೆ. ಎಲ್ಲರ ತಲೆ ಮೇಲೆ ಕೈ ಇಡ್ರಿ, ಯಾರ್ಯಾರಿಗೆ ತಲೆ ಐತೆ ಅವ್ರಲ್ಲಿ ತಲೆ ಮೇಲೆ ಕೈ ಇಡ್ರಿ. ನಾ ಏನ್ ನಿಮ್ದೇನ್ ಆಸ್ತಿ ಬರ್ಸ್ಕೊಳಂಗಿಲ್ಲ, ತಲೆ ಮೇಲೆ ಕೈ ಇಡ್ರಿ. ನಿಮ್ಮ ಮಕ್ಳು ಶಾಣೆ ಅದಾವ ಅಂತ ಹೇಳಕತ್ತೀನಿ ನಾನು ನಿಮಗೆ. ಎಲ್ಲರ ತಲೆ ಮೇಲೆ ಕೈ ಇಡ್ರಿ, ಎಲ್ಲರ ಹಣಿ ಮೇಲೆ ಕೈ ಇಡ್ರಿ, ಎಲ್ಲರ ತುಟಿ ಮೇಲೆ ಕೈ ಇಡ್ರಿ, ಎಲ್ಲರ ತುಟಿ ಮೇಲೆ ಕೈ ಇಡ್ರಿ. ಯಾಕ್ರಿ ಸ್ವಾಮಿಗಳ ತುಟಿ ಮೇಲೆ ಅಂತ ಹೇಳ್ಬಿಟ್ಟು ನೀವು ಗದ್ದದ ಮೇಲೆ ಗಲ್ಲದ ಮೇಲೆ ಕೆನ್ನೆ ಮೇಲೆ ಕೈ ಇಟ್ಕೊಂಡು ನಿಂತ್ಕೊಂಡ್ರಲ್ಲ ಅಂತ ಹೇಳ್ತೀರಿ. ಇಟ್ಟು ಲಕ್ಷ ಮಂದಿನ ಗಮನಿಸಕತ್ತೀನಿ ನಾನ್. ತುಟಿ ಮೇಲೆ ಕೈ ಇಡ್ರಿ ಅಂದ್ರೆ ಯಾರು ತುಟಿ ಮೇಲೆ ಕೈ ಇಡ್ಲಿಲ್ಲ, ನೀವು ಕೈ ತೆಗೆದು ಸಾಕು. ಯಾರು ತುಟಿ ಮೇಲೆ ಕೈ ಇಡ್ರಿ ಅಂದ್ರೆ ತುಟಿ ಮೇಲೆ ಕೈ ಇಡ್ಲಿಲ್ಲ. ನಾನು ಎಲ್ಲಿ ಕೈ ಇಟ್ಟೆ ನೋಡಿ ನೀವು ಅಲ್ಲಿ ಕೈ ಇಟ್ರಿ. ಆಮೇಲೆ ಅಗನ್ ಸೆಕೆಂಡ್ ಸರ್ ಅನೌನ್ಸ್ ಮಾಡಿದಾಗ ತುಟಿ ಮೇಲೆ ಕೈ ಇಟ್ರಿ ನೀವು. ಒಂದ್ ಸೆಕೆಂಡ್ ನಾನು ಹೇಳ್ದಂಗ ನೀವು ಕೇಳಲಿಲ್ಲ, ನಾನು ಹೆಂಗ್ ಮಾಡ್ತೀನೋ ನಾನು ಹೆಂಗ್ ಮಾಡ್ತೀನೋ ಹಂಗ ನೀವು ಮಾಡಿದ್ರಿ ಅಂತಂದ ಬಳಿಕ ನಿಮ್ಮಿಂದ ಜನ್ಮದಾತರಾಗಿರ್ತಕ್ಕಂಥ ಆ ಮಕ್ಕಳು ನೀವು ಹೇಳ್ದಂಗ ಯಾಕೆ ಕೇಳ್ತಾರ? ನೀವು ಹೆಂಗ ಮಾಡ್ತೀರ ಹಂಗ ಮಾಡ್ತಾವ ಮಕ್ಕಳು, ತಿಳ್ತಿಲ್ಲ. ನೀವು ಟಿವಿ ನೋಡ್ಬಾಡ್ರಿ ನೋಡ್ಬಾಡ್ರಿ ಅಂದ್ರೆ ಅವ್ರು ನೋಡ್ಲಾರ್ದು ಬಿಡಂಗಿಲ್ಲ, ಅವ್ರು ನೋಡೇ ನೋಡ್ತಾವ ಬಾಂಧವ್ರೆ. ಹೀಗಾಗಿ ನಿಮ್ಗೆ ಹೇಳೋದೇನು ಅಂತಂದ್ರೆ ಎಲ್ಲ ಮನೆಗಳು ಸಂಸ್ಕಾರವಂತ ಮನೆಗಳಾಗ್ಲಿ ಅಂತಕ್ಕಂಥದ್ದು ಇದು ಭಕ್ತ ಹಿತ ಚಿಂತನ ಸಭೆಯ ಉದ್ದೇಶ ಆಗಿರೋದ್ರಿಂದ ಬಾಂಧವರೇ, ಇವತ್ತಿನ ಭವ್ಯ ಭಾರತದ ಭವಿಷ್ಯವನ್ನು ರಕ್ಷಣೆ ಮಾಡೋರು ನಿಮ್ಮೆಲ್ಲರ ಮಕ್ಕಳಾಗಿರೋದ್ರಿಂದ ಆ ಮಕ್ಕಳ ಭವಿಷ್ಯ ನಿಮ್ಮ ಕೈಯಲ್ಲಿದೆ. ಇವತ್ತಿನ ಪರಿಸ್ಥಿತಿ ಹೇಗಾಗ್ತಿದೆ ಅಂದ್ರೆ, ತಂದೆ ಕನ್ನಡ ನಾಡಿನ ಹೋರಾಟಗಾರ, ಮಗ ಆಂಗ್ಲ ಸಂಸ್ಕೃತಿಯ ಮೋಜುಗಾರ, ತಾಯಿ ದೇವ ಪೂಜೆಯ ಭಾಮತೆ, ಮಗಳೋ ಸೌಂದರ್ಯ ಸ್ಪರ್ಧೆಯ ರೂಪವತೆ, ಗುರು ವಿದ್ಯೆ ವಿವೇಕದ ಆಚಾರ್ಯ, ಶಿಷ್ಯ ಅವಿದ್ಯೆ ವಿವೇಕದ ಚಪಲಾಚಾರ್ಯ, ತಂದೆಯಂತೆ ಮಗನಿಲ್ಲ, ತಾಯಿಯಂತೆ ಮಗಳಿಲ್ಲ, ಗುರುವಿನಂತೆ ಶಿಷ್ಯ ನಿಲ್ಲದ ಪರ್ಯ ಕಂಡು ಆನು ಬೆರಗಾದೆ ಅಂತ ಹೇಳ್ತಾನೆ. ಈ ಪರಿ ಬದಲಾಗಬೇಕಾಗಿತ್ತು ಅಂತಂದ್ರೆ ಎಲ್ಲ ಸಂಸಾರಗಳು ಸಂಸ್ಕಾರವಂತ ಸಂಸಾರಗಳಾಗ್ಲಿ ಅಂತಕ್ಕಂಥ ಭಾವದೊಂದಿಗೆ ಭಕ್ತ ಹಿತ ಚಿಂತನ ಸಭೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಪರಮ ಪೂಜ್ಯ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರ ಸಿರಕ್ಷೆ ನಮ್ಮೆಲ್ಲರ ರಕ್ಷಿಸಲಿ ಅಂತಕ್ಕಂಥ ಸದಾಶಯಗಳೊಂದಿಗೆ ಬಾಂಧವರೇ, ತಾವು ಬೆಳಗ್ಗೆ ಎದ್ದು ಗವಿಸಿದ್ದೇಶ್ವರ ಹತ್ರ ಬೇಡ್ಕೊಳ್ರಿ ಏನಂತ, ಬಂಗಾರ ವಜ್ರ ವೈಡೂರ್ಯ ಅಧಿಕಾರ ಅಂತಸ್ತು ಏನ್ ಬೇಕೆಲ್ಲ ಬೇಡ್ಕೋರಿ ನಿಮ್ಗ. ಅದೆಲ್ಲ ಒಳ್ಳೇದಾಗ್ಬೇಕಾಗಿತ್ತು, ಅದೆಲ್ಲ ಸಿಗಬೇಕಾಗಿತ್ತು ಅಂತಂದ್ರೆ ಎರಡು ಪ್ರಾರ್ಥನೆ ಮಸ್ಟ್ ಅಂಡ್ should ಮಾಡಬೇಕು. ಯಾವುದು ಅಂತಂದ್ರೆ ಪ್ರಥಮವಾಗಿ ಬೇಡ್ಕೊಳ್ಬೇಕು, ಈ ದೇಶದ ಗಡಿಯಲ್ಲಿ ನಮಗೋಸ್ಕರ ಹೋರಾಡ್ತಿರ್ತಕ್ಕಂಥ ಸೈನಿಕನ ರಟ್ಟೆಗೆ ಶಕ್ತಿ ಕೊಡೋ ಗವಿಸಿದ್ದೇಶ ಅಂತ ಬೇಡ್ಕೊಳ್ಬೇಕು. ಅದಾದ ನಂತರದಲ್ಲಿ ಈ ದೇಶಕ್ಕೆ ಅನ್ನದಾತನಾಗಿರ್ತಕ್ಕಂಥ ರೈತನಿಗೆ ಕಾಲಕ್ಕೆ ತಕ್ಕಂತೆ ಮಳೆ, ಮಳೆಗೆ ತಕ್ಕಂತೆ ಬೆಳೆ, ಬೆಳೆಗೆ ತಕ್ಕಂತೆ ಬೆಲೆ ಕರುಣಿಸು ಭಗವಂತ ಅಂತ ಬೇಡ್ಕೊಂಡಾಗ ಮಾತ್ರ ಗವಿಸಿದ್ದೇಶ ನಮಗೆ ಒಳ್ಳೇದು ಮಾಡ್ತಾನೆ ಅಂತಕ್ಕಂಥ ಮಾತನ್ನ ವ್ಯಕ್ತಪಡಿಸ್ತಾ, ತಮಗೆಲ್ಲ ಒಳ್ಳೇದಾಗ್ಲಿ. ಇಲ್ಲೊಬ್ಬರು ಸರಳ ಸಾತ್ವಿಕ ಜಗದ್ಗುರುಗಳವರು ಈ ಭವ್ಯ ಪೀಠದ ಪೀಠಾಧಿಪತಿಗಳದಾರ. ಅವ್ರ ಬಗ್ಗೆ ಒಂದು ಮಾತು ಹೇಳಲೇಬೇಕು. ಕಾರಣ ಏನು ಅಂತಂದ್ರೆ, ಎಂಥ ಸರಳ ಜಗದ್ಗುರುಗಳು ಅಂತಂತಂದ್ರೆ ಬಹಳಷ್ಟು ಸರಳರದರ. ಅವ್ರ ಬಗ್ಗೆ ಅವರ ಸರಳತೆ ನಿಮ್ಗ ನಾನೇನಾದ್ರು ತಿಳಿಸ್ಕೊಳ್ಳಕ್ ತಿಳಿಸ್ಕೊಡಕ್ ಹೊರಟೆ ಅಂತಂತಂದ್ರೆ ಬಹಳಷ್ಟು ಅತಿಶಯೋಕ್ತಿ ಆಗ್ತೆ. ಕಾರಣ ಏನು ಅಂತಂದ್ರೆ, ಈ ಜಾತ್ರಾ ಕಾರ್ಯಕ್ರಮದೊಳಗಡೆ ಈ ಮಠದ ಅಧಿಪತಿಯಾಗಿರದೆ ಗವಿಸಿದ್ದೇಶನೊಬ್ಬ ಸಾಮಾನ್ಯ ಕಾರ್ಯಕರ್ತರಾಗಿ ಈ ಜಾತ್ರೆಯಲ್ಲಿ ಪಾಲ್ಗೊಳ್ತಕ್ಕಂಥ ಪೀಠಾಧಿಪತಿಗಳು ಅಂತಂದ್ರೆ ಅಭಿನವ ಜಗದ್ಗುರು ಗವಿಸಿದ್ದೇಶ್ವರ ಮಹಾಸ್ವಾಮಿಗಳವರು. ಅವ್ರ ಮನಸ್ಸು ಎಷ್ಟು ದೊಡ್ಡದೈತಿ ಅಂತಂತಂದ್ರೆ, ಒಬ್ಬ ಗರ್ಭವತಿಯಾಗಿರ್ತಕ್ಕಂಥ ತಾಯಿ ಒಬ್ಬ ಜ್ಯೋತಿಷಿಗಳ ಹತ್ರ ಹೋಗಿ ಕೇಳಿದ್ರಂತೆ. ಈಗಿನ ತರ ಸ್ಕ್ಯಾನಿಂಗ್ ಇರ್ಲಿಲ್ಲ, ಅವಾಗ ಕೇಳಿದ್ರಂತ. ಅಂದ್ರೆ ಅಜ್ಜರ್ ಜಗದ್ಗುರುಗಳು ಎಂತವ್ರು ಅಂತ ನಿಮ್ಗೆ ಹೇಳಾಕತ್ತೀನಿ. ಜ್ಯೋತಿಷ್ಯರೇ, ನನ್ನ ಹೊಟ್ಯಾಗ ಮಗು ಚಲೋ ಬೆಳ್ಯಾಕತ್ತತಿ ಇಲ್ಲಿ ನೋಡ್ರಿ ಅಂದ್ರಂತೆ. ಸಿ ಅವರೆಲ್ಲ ತತ್ಕಾಲ ಪ್ರಶ್ನೆ ಅದು ಇದೆಲ್ಲ ತೆಗೆದು ನೋಡಿದ್ರಂತೆ, ಚಲೋ ಬೆಳ್ಯಾಕತ್ತವ. ಹೌದ್ರ? ಅದಾದ ತಕ್ಷಣ ನೀವು ಒಂದು ಮಾತು ಕೇಳ್ತೀರಿ, ಏನಂತ ಕೇಳ್ತೀರಿ? ಆ ಕೇಳ್ರಿ, ಹೇಳ್ರಿ, ಜೋರ್ ಅಟ್ಯಾಕ್ ನಾಚ್ಕೊಳಕತ್ರಿ. ಹೆಣ್ಣೋ ಗಂಡೋ, ಇವತ್ತಲಿಂದ ಹೇಳ್ತೀನಿ, ಯಾರೇ ಆಗ್ಲಿ, ಯಾರೇ ಡಾಕ್ಟರ್ ಹತ್ರ ಹೋಗಿ ಸ್ಕ್ಯಾನಿಂಗ್ ಮಾಡ್ಕೊಂಡ ತಕ್ಷಣ ಬರೇ ಕೇಳ್ಬೇಕು ಒಂದೇ ಮಾತೇನಂತ, ಮಗು ಚಲೋ ಬೆಳೆಯಕತ್ತಿಲ್ಲ ಅಂತ ಅಷ್ಟ ಕೇಳ್ಬೇಕ. ಅಪ್ಪಿ ತಪ್ಪಿ ಏನಾದ್ರೂ ಹೊಟ್ಟೆ ಆಗಿರೋದು ಹೆಣ್ಣೋ ಗಂಡೋ ಅಂತ ಯಾರಾದ್ರೂ ಕೇಳಿದ್ರಿ ಅಂತಂದ್ರೆ ಅದು ಗವಿಸಿದ್ದೇಶನ ಆಣೆ ಆಗೈತೆ ತಿಳ್ಕೋರ್ ನೀವು ಇವತ್ಲಿಂದ. ಹೌದು, ಈ ಭಕ್ತ ಹಿತಚಿಂತನ ಶಿವ ಸಭೆ ಅಂತಂದ್ರೆ ಅದೇ, ನಾವೆಲ್ಲ ಹಿತವಾಗಿ, ಯಾಕಂದ್ರೆ ಭ್ರೂಣ ಹತ್ಯೆಗಳು ಬಹಳ ಆಗ್ತದೆ, ಅದರಿಂದೆಲ್ಲ ದೂರ ಆಗ್ಬೇಕಾಗ್ತದೆ. ಸಿ ಅಲ್ಲಿ ಕೇಳಿಲ್ಲಂತೆ. ಅವಾಗ ತತ್ಕಾಲ ಕುಂಡ್ಲಿ ತೆಗೆದು ಮತ್ತೆ ಹೇಳಿದ್ರಂತ, <clears throat> ಗಂಡ್ ಮಗು ಐತೆ ತಾಯಿ ನಿನಗೆ ಅಂತಂದ್ರ. ಆ ನಮಸ್ಕಾರ ಮಾಡ್ಬಿಟ್ಟು ಎದ್ದು ಬರ್ಬೇಕಾದ್ರೆ ಮತ್ತೊಂದು ಪ್ರಶ್ನೆ ಕೇಳಿಲ್ಲ ಅಂತ ಆಕೇನಂತ, ಇಟ್ಟೆಲ್ಲ ನೀನು ಹೊಟ್ಟೆಗಿರೋದು ಗಂಡೋ ಹೆಣ್ಣೋ ಹೇಳ್ತಿ ಅಂತಂದ್ರೆ ಜ್ಯೋತಿಷಿ, ಹುಟ್ಟಿ ದೊಡ್ಡವರಾದ ಬಳಿಕ ನನ್ನ ಮಕ್ಳು ಏನಾಕವ ಅಂತ ಕೇಳಿದ್ರಂತ. ಇದನ್ನ ಯಾಕೆ ಹೇಳಕತ್ತೀರಿ ಅಂದ್ರೆ ಅಜ್ಜರ್ ಎಂತವ್ರು ಅಂತ ನಿಮ್ಗೆ ಹೇಳಕತ್ತೀನಿ ನಾ ನಿಮ್ಗೆ. ಸಿ ಅವಾಗ ಮತ್ತೆ ತೆಗೆದ್ ನೋಡಿದ್ರಂತ ಅವ್ರ ಅಂದ್ರಂತ, ಏನ್ ಪುಣ್ಯ ಮಾಡಿವ ತಾಯಿ, ಒಂದಲ್ಲ ಅವಳಿ ಜವಳಿ ಎರಡು ಗಂಡ ಹಡಿತಿ ಅಂತ ಹೇಳಿದ್ರಂತ. ಏ ಬಹಳ ಖುಷಿ ಆತ ಅಜ್ಜ, ಮುಂದೆ ನನ್ನ ಮಕ್ಳು ದೊಡ್ಡವಾದ ಬಳಿಕ ಏನಾಗ್ತವೆ ಹೇಳು ಅಂತಂದ್ರಾಗ ಅವ ಮತ್ತೆ ನೋಡಿ ಹೇಳಿದ್ರಂತ ಅವರು, ಏನಿಲ್ಲ ತಾಯಿ, ಯಾವುದು ಮೊದಲು ಹುಟ್ಟತೈತಲ್ಲ, ಯಾವುದು ಸೆಕೆಂಡ್ ಅಲ್ಲಿ ಫಸ್ಟ್ ಬರ್ತೈತಲ್ಲ, ಭೂಮಿಗೆ ಬರ್ತಾನಲ್ಲ, ಆತ ಮುಂಬರೋ ದಿನಮಾನಗಳು ಅವನು ದೊಡ್ಡವನಾದ ಬಳಿಕ ಈ ರಾಜ್ಯದ ಮುಖ್ಯಮಂತ್ರಿ ಅಕ್ಕನ ಅಂತ ಹೇಳ್ದ. ಆಮೇಲೆ ಯಪ್ಪ ಎರಡನೇದು ಅಂತ ಕೇ ಮಗ ಮುಖ್ಯಮಂತ್ರಿ ಆದ ಬಳಿಕ ಮತ್ತೆ ಎರಡನೇದು ಕೇಳಾಕತ್ತಾಳ ತಾಯಿ, ಎಷ್ಟು ಕೆಟ್ಟ ಆಸೆ ಐತಲ್ಲ ನಿಮಗೆಲ್ಲ. ಮತ್ತ ಅವ್ರು ಹೇಳಿದ್ರಂತೇನಂತ, ಯಪ್ಪ ತಾಯಿ ಅದರಿಂದ ಹುಟ್ಟಿದ ಅದ್ರ ತಮ್ಮ ಏನೈತಲ್ಲ ಒಂದೆರಡು ಸೆಕೆಂಡ್ ಆಮೇಲೆ ಹುಟ್ಟತಾನಲ್ಲ ಅವ ಅವನು ಪಿ ಎ ಅಕ್ಕನ ಅಂತ ಹೇಳಿದ್ರಂತ. ತಾಯಿಗೆ ಬಹಳ ಖುಷಿ ಆಯ್ತು. ಮುಂಬರೋ ದಿನಮಾನದಲ್ಲೇ ಮಗ ಮುಖ್ಯಮಂತ್ರಿ, ಎಡ್ಡೆ ಮಗ ಪಿ ಎ, ಕೇಳಿ ಏನು ಕರ್ನಾಟಕದ ರಾಜಕೀಯ ಆಡಳಿತ ಅಂತ ತಿಳ್ಕೊಂಡು ಬಂದು ಮನ್ಯಾಗ ಅದ ಕನಸು ಕಾಣ್ಕೋತ ಮಕ್ಕೋತ ಪಾಪ ತಾಯಿ. ಸೃಷ್ಟಿ ನಿಯಮದ ಪ್ರಕಾರ ನವಮಾಸಕ್ಕೆ ಡೆಲಿವರಿ ಆಗ್ಬೇಕಾಗಿತ್ತು, ಆಗ್ಲಿಲ್ಲ. ಹತ್ತಕ್ಕೆ ಬಿತ್ತು, ಸುದ್ದಿನ ಇಲ್ಲ. ಹನ್ನೊಂದು ದಾಟಿತು. ಹ್ಮ್ ಹ್ಮ್ ತಾಯಿಗೆ ಬಹಳ ಹೊಟ್ಟಿ ಭಾರ ಅನ್ಸಕತ್ತು. ಬಂದು ಜ್ಯೋತಿಷಿಗಳ ಹತ್ರ ಕೇಳಿದ್ರೆ, ಯಪ್ಪ ಮತ್ತೆ ನೀನು ನನ್ನ ಮಕ್ಕಳು ಮುಖ್ಯಮಂತ್ರಿ ಹಾಕವು ಪಿ ಹಾಕವು ಅಂತ ಹೇಳಿದ್ದಿ, ಪ್ರಕೃತಿ ದತ್ತವಾಗಿ ನಾವು ಒಂಬತ್ತು ತಿಂಗಳಿಗೆ ಹಡಿಬೇಕಾಗಿತ್ತು, ಇನ್ನೂ ಆಗ್ಲಿಲ್ಲಪ್ಪ, ಯಾಕೆ ನೋಡು ಅಂತಂದಾಗ ಮತ್ತೆ ತತ್ಕಾಲ ಕುಂಡ್ಲಿ ತೆಗೆದು ನೋಡಿದ್ರಂತ. ಅವಾಗ ಜ್ಯೋತಿಷಿ ಹೇಳಿದ್ರಂತಂಗಿ ಘಾತ ಆಗೈತವ ಯವ್ವ. ಏನಾಗೈತಿ, ನೀನ್ ಮೊನ್ನೆ ಬಂದು ನನ್ನ ಹತ್ರ ಕೇಳ್ದಲ್ಲ ಹುಟ್ಟಿದ ಮಕ್ಳು ಏನಾಕವ ಅಂತ ಕೇಳ್ದಲ್ಲ, ಆವಾಗ ಆ ಮಕ್ಕಳು ಒಳಗ ಕೇಳಿಸ್ಕೊಂಡವ್ ಯವ್ವ. ಏನಂತ ಹೇಳಿದ್ನಿ, ಅಣ್ಣ ಮುಖ್ಯಮಂತ್ರಿ ಯಾಕನ ಅಂತ ಕೇಳಿ ಹೇಳಿದ್ದ, ತಮ್ಮ ಪಿ ಅಕ್ಕನ ಅಂತ ಹೇಳಿದ್ವಿ. ಅದಕ್ಕೆ ಅವ ಕೇಳಿಸ್ಕೊಂಡು ಏನ್ ಮಾಡಕಂದ್ರ ತಮ್ಮ ಇವ ಹೊರಗೋದ್ರ ತಾನೇ ಮಗ ಮುಖ್ಯಮಂತ್ರಿ ಆಗೋದಂತ ಒಳಗ ಕಾಲಿಡ್ ಜಗ್ಗಾಕತನ ಅಂತ ಹೇಳಿದ್ರಂತೆ. ಎಲ್ಲಿ ಅಣ್ಣ ಮುಂದೊಕ್ಕನ ಬಾ ಅಂತೇಳಿ ತಮ್ಮ ಕಾಲಿಡಿದ ಜಗ್ಗು ಈ ಜಗತ್ತಿನೊಳಗಡೆ ಈ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯನ್ನ ಕೈ ಹಿಡಿದಿರ್ತಕ್ಕಂಥ ಒಬ್ಬ ಅಪರೂಪದ ಜಗದ್ಗುರುಗಳು ಅಂತಂದ್ರೆ ನಮ್ಮ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಅಂತಕ್ಕಂಥ ಮಾತನ್ನ ಕಾರಣ ಬಾ. ಯಾಕಂದ್ರೆ ಈ ಜಾತ್ರೆ ಮಹೋತ್ಸವದೊಳಗಡೆ ತಮ್ಮನ್ನು ತಾವು ಸಕ್ರಿಯವಾಗಿ ತೊಡಗಿಸಿಕೊಂಡು ಈ ಜಾತ್ರೆಯನ್ನು ಯಶಸ್ವಿ ಮಾಡ್ತಿದ್ದಾರೆ. ಇಂತಹ ಅಪರೂಪದ ಸಂದರ್ಭದಲ್ಲಿ ಎರಡು ಮಾತನಾಡ್ಲಿಕ್ಕೆ ಆಶೀರ್ವಾದ ಮಾಡಿರ್ತಕ್ಕಂಥ ಇಬ್ಬರು ಜಗದ್ಗುರುಗಳವರ ಸಿರಿಚರಣಕ್ಕೆ ಮತ್ತೊಮ್ಮೆ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ ಕುಂದರ್ಗಿ ಸ್ವಾಮಿಯ ಕೊನೆಯ ಸಂದೇಶವಿದು: ಆತ್ಮಗಳೇ ನೀವಾಗಿ ಡೈಮಂಡ್, because ಮುಗಿತಾ ಬಂತು ಸೃಷ್ಟಿ ಚಕ್ರದ ರೌಂಡ್. ಸದ್ಯದಲ್ಲೇ ಕಾಣಲಿದೆ ಹಳೆಯ ಪ್ರಪಂಚ ತನ್ನ ಎಂಡ್. ಮಾಯೆಯ ಕೈವಶನಾದರೆ ನೀನಾಗಿ ಬಿಡುವೆ ಬ್ಲೈಂಡ್. ಕಳಚಿ ಬಂದು ಬಿಡು ವಿಕರ್ಮಗಳ ಬೌಂಡ್. ಹಿಡ್ಕೋ ಅಭಿನವ ಗವಿಸಿದ್ದೇಶ್ವರ ಹ್ಯಾಂಡ್, ಆಗ ನೋಡು ನಿನ್ನ ಬದುಕೆಷ್ಟು ಗ್ರ್ಯಾಂಡ್ ಅಂತಕ್ಕಂಥ ಮಾತಿನೊಂದಿಗೆ ನಿಮ್ಮೆಲ್ಲರ ನಿಮ್ಮೆಲ್ಲರ ಬದುಕು ಗ್ರ್ಯಾಂಡ್ ಆಗ್ಲಿ. ಗವಿಸಿದ್ದೇಶನ ಕೃಪಾ ಆಶೀರ್ವಾದ ನಮ್ಮೆಲ್ಲ ರಕ್ಷಿಸಲಿ ಅಂತಕ್ಕಂಥ ಸದಾಶಯಗಳೊಂದಿಗೆ ಕಾಲೇ ವರ್ಷಿತು ಪರ್ಜನ್ಯಃ ಪೃಥ್ವಿ ಸಸ್ಯ ಶ್ಯಾಮಲ ದೇಶೋ ಅಯಂ ಕ್ಷೋಭರಹಿತ ಸಜ್ಜನ ಸಂತು ನಿರ್ಭಯ ಅನ್ನೋ ಭಾವದೊಂದಿಗೆ ನುಡಿಗಳಿಗೆ ತಿಸ್ರೆಳುತ್ತೇವೆ. ಸತ್ಯಂ ಶಿವಂ ಸುಂದರಂ.
ಮಳೆ ಬಂದು ನಿಂತಂಗಾಯ್ತನ್ರಿ. ಬಹಳ ಸುಂದರವಾಗಿ ಮಾತನಾಡಿರ್ತಕ್ಕಂಥ ಕುಂದರ್ಗಿ ಪೂಜ್ಯರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಧನ್ಯವಾದಗಳನ್ನು ಹೇಳ್ತಾ, ಈ ಸಮಾರಂಭದಲ್ಲಿ ವಿಶೇಷವಾಗಿ ಸಾಧಕರ ಸನ್ಮಾನ ಗೌರವ ಪೂಜ್ಯರು ಎರಡು ಮಾತುಗಳು ಹೇಳ್ತಾರೆ. ತಾವೆಲ್ಲ ಶಾಂತ ರೀತಿಯಿಂದ ಕೇಳಬೇಕು.
ಎಲ್ಲರಿಗೂ ಕುತೂಹಲ ಈಗ.